ಹಲೋ ಎವ್ರಿವನ್, ಈ ಹೂವು ಯಾವುದು ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ, ಬ್ರಹ್ಮ ಕಮಲ ಅಂತ. ಆದರೆ ಇದರ ಉಪಯೋಗ ಏನು ಅನ್ನೋದು ತಿಳ್ಕೊಂಡಿರೋದು ಒಳ್ಳೆಯದು. ತುಂಬ ಉಪಯೋಗಕಾರಿ ಇದು. ಇದು ರಾತ್ರಿ ಸುಮಾರು ಹನ್ನೆರಡು ಗಂಟೆಯಿಂದ ಒಂದು ಐದು ಗಂಟೆಗಳ ಕಾಲ ಅರಳ್ಕೊಂಡಿರತ್ತೆ, ಅಷ್ಟಷ್ಟೇ ಅಷ್ಟಷ್ಟೇ ಅರಳ್ತಾ ಹೋಗುತ್ತೆ ಇದು. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಹೂವು ಅರಳತ್ತೆ. ಈ ಹೂವು ಮನೇಲಿರೋದ್ರಿಂದ, ಈ ಹೂವಿನ ಗಿಡವನ್ನು ನೀವು ಮನೆಯಲ್ಲಿ ಬೆಳೆಸೋದ್ರಿಂದ ಮನೆಗೆ ಅದೃಷ್ಟ ಸಂಪತ್ತನ್ನು ನೀಡುತ್ತೆ, ಹಾಗೆ ಸುಖ ಶಾಂತಿಯನ್ನು ನೀಡುತ್ತೆ, ಮತ್ತು ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತ ಹೇಳ್ತಾರೆ. ಈ ಗಿಡದ ಹೂವು, ಎಲೆ ಮತ್ತು ಅದರ ಅಂದರೆ ಹೂ ಎಲೆ ಅಂದರೆ ಕಾಂಡನೇ ಎಲೆಗೆ ಹೂವಾಗೋದು ಇದು. ಇದರ ಬೇರು ಎಲ್ಲದೂ ಔಷಧಿ ಗುಣಗಳನ್ನು ಹೊಂದಿದೆ. ಇದು ಲಿವರಿಗೆ ತುಂಬ ಒಳ್ಳೆಯದು. ಒಮ್ಮೊಮ್ಮೆ ತುಂಬ ಹೂವಾಗುತ್ತೆ. ಇದು ನಮ್ಮ ಓನರ್ ಮನೆಯಲ್ಲಿ ಏಳು ಹೂವು ಒಮ್ಮೆಗೆ ಆಗಿತ್ತು. ನಾನು ಕೂಡ ನಮ್ಮ ಮನೆಯಲ್ಲಿ ಅದರ ಒಂದು ಎಲೆಯನ್ನು ತಂದು ಬೆಳೆಸಿದ್ದೇನೆ, ಇನ್ನೂ ಹೂ ಬಿಟ್ಟಿಲ್ಲ. ಇದರ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಜ್ವರಕ್ಕೆ ತುಂಬ ಒಳ್ಳೆಯದು. ಇದರ ಎಲೆ ಅಥವಾ ಹೂವನ್ನು ಕಷಾಯ ಮಾಡಿ ಕುಡಿಬೋದು. ಇದರ ಸೂಪನ್ನು ಕುಡಿಯೋದ್ರಿಂದ ಪಿತ್ತಜನಕಾಂಗದ ಉರಿಯೂತವನ್ನು ನಿವಾರಿಸುತ್ತೆ, ಹಾಗೆ ದೇಹದಲ್ಲಿ ರಕ್ತದ ಅಂಶವನ್ನು ಹೆಚ್ಚಿಸುತ್ತೆ. ಇನ್ನು ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಕೂಡ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಸಾಮಾನ್ಯವಾಗಿ ಬರುವ ಜ್ವರಕ್ಕೆ ನೀವು ದಿನದಲ್ಲಿ ಎರಡು ಬಾರಿ ಕಷಾಯವನ್ನು ಮಾಡಿ ಕುಡಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಈ ಹೂವಿನಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಮೈಕ್ರೋಬಿಯಲ್ ಗುಣ ಇರೋದ್ರಿಂದ ಉಸಿರಾಟ ತೊಂದರೆ ಇರೋರು, ಉಸಿರಾಟ ನಾಳದಲ್ಲಿ ಉರಿಯೂತ ಇರೋರು ಇದರ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಅದು ಕಡಿಮೆ ಆಗುತ್ತೆ. ಅಸ್ತಮಾ ಇರೋರಿಗೂ ಕೂಡ ಇದು ತುಂಬ ಒಳ್ಳೆಯದು. ಇನ್ನು ಗಾಯಕ್ಕೆ ಇದರ ಪೇಸ್ಟನ್ನು, ಈ ಫ್ಲವರ್ ಪೇಸ್ಟನ್ನು ಹಚ್ಚೋದ್ರಿಂದ ರಕ್ತಸ್ರಾವವನ್ನು ಇದು ನಿಲ್ಲಿಸುತ್ತೆ ಮತ್ತು ಸೆಪ್ಟಿಕ್ ಆಗದಿರೋ ಥರ ನೋಡ್ಕೊಳ್ಳುತ್ತೆ. ನರ ದೌರ್ಬಲ್ಯ ಇರೋರು ಕೂಡ ಇದರ ಕಷಾಯವನ್ನು ಮಾಡಿ ಕುಡಿದ್ರೆ ಅದರ ದೌರ್ಬಲ್ಯವನ್ನು ಇದು ನಿವಾರಿಸುತ್ತೆ. ರಕ್ತ ಶುದ್ಧೀಕರಣವನ್ನು ಕೂಡ ಇದು ಮಾಡುತ್ತೆ. ಇನ್ನು ಹಾವು ಮತ್ತು ಚೇಳು ಕಚ್ಚಿದ ಜಾಗಕ್ಕೆ ಇದರ ಪೇಸ್ಟನ್ನು ಹಚ್ಚೋದ್ರಿಂದ ಅದರ ವಿಷವನ್ನು ಇದು ತೆಗೆಯುತ್ತೆ. ಇನ್ನು ಸಂಧಿವಾತ ಇರೋರು ಇದರ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಅದಕ್ಕೆ ಕೂಡ ಇದು ಒಂದು ಒಳ್ಳೆಯ ಪರಿಣಾಮವನ್ನು ನೀಡುತ್ತೆ. ಮಾನಸಿಕ ಮತ್ತು ಹೃದಯ ದೌರ್ಬಲ್ಯ ಇರೋರು ಕೂಡ ಇದರ ಕಷಾಯವನ್ನು ಮಾಡಿ ಕುಡಿಬಹುದು.
ಈ ಗಿಡವನ್ನು ಹೇಗೆ ಬೆಳೆಸೋದು ಅಂದರೆ, ಯಾರ ಹತ್ರ ಆದರೂ ನಿಮಗೆ ಒಂದು ಎಲೆ ಸಿಕ್ಕಿದ್ರೆ ಒಂದು ಎಲೆಯನ್ನು ಮಣ್ಣು ಮತ್ತು ರೇತಿ ಮಿಕ್ಸಿರೋ ಅಂತ ಇದನ್ನು ತಗೊಳ್ಳಿ. ಅದರಲ್ಲಿ ಮೂರರಿಂದ ಐದು ಇಂಚು ಒಳಗಡೆ ಹಾಕಿ, ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕಬೇಕು, ನೀರು ಹಾಕಿ ಬೆಳೆಸಿದ್ರೆ ಆಯಿತು. ತುಂಬ ಈಸಿಯಾಗಿ ಬೆಳೆಸ್ಬೋದು. ನಾನು ಕೂಡ ನಮ್ಮ ಮನೆಯಲ್ಲಿ ಈ ಗಿಡವನ್ನು ನೆಟ್ಟಿದ್ದೇನೆ, ಆದರೆ ಅದರಲ್ಲಿ ಹೂವು ಇನ್ನೂ ಬರೋಕ್ಕೆ ಸ್ಟಾರ್ಟ್ ಆಗಿಲ್ಲ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಗಿಡವನ್ನು ಬೆಳೆಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇಂಥ ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೊಬೋದು. ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.